ಇಲ್ಲಿ ನಮಗೆ ಬೆಡ್ ಅರೇಂಜ್ ಆಗ್ತಾ ಇದೆ, ಆರಾಮಾಗಿ ಮಲ್ಕೊಂಡು ಹೋಗೋಣ ಅಂತ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಬ್ಲಾಗಲ್ಲಿ ಬರ್ತಾ ಇದ್ದಾರೆ. After very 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 long.
ನಾನೇ ಹೇಳ.
ಹಾಂ, ಹೇಳೆ ಹೇಳೆ.
ಎಂಗೇಜ್ಮೆಂಟಿಗೆ ಬಂದಿಲ್ಲ, ಮದ್ವೆಗೆ ಬಂದಿಲ್ಲ, ಡೈರೆಕ್ಟಾಗಿ ಬಂದಿದ್ದಾಳೆ ಇಲ್ಲಿಗೆ.
ಮದ್ವೆಗೆ ಬಂದಿಲ್ಲ, ಮನೆಗೆ ಬಂದಿಲ್ಲ. ಗೈಸ್, ನಾನು ಹೇಳ್ತಿದ್ನಲ್ಲ ನೋಡಿ, ಇದೇನೆ ಇಲ್ಲೇ ಬರ್ದಿದ್ದಾರೆ ನೋಡಿ, 50 ರುಪೀಸ್. ನಾನು ಅದಕ್ಕೆ ಅಂತಲೇ ನಾನು ಮೈಸೂರಿಂದ ತೊಗೊಂಬಂದಿದ್ದೆ ಈ ನೋಟ್ನ. ಯಾರ್ಯಾರ್ದು ಯಾವ್ಯಾವ ರೋಲ್ ಅಂತ ಹೇಳ್ಬಿಡ್ತೀನಿ. ನಾನು ಮತ್ತು ಭೂಮಿಕಾ ಸ್ವಲ್ಪ ಓಡಿ ಹೋಗುತ್ತಾಳೆ.
ಮೋಸ ಮಾಡಿಬಿಟ್ರು ಗೈಸ್ ನನಗೆಲ್ಲರೂ ಸೇರಿಕೊಂಡು.
ಏನು ಮೋಸ ಮಾಡಿದ್ವಿ? ಶುರು ಮಾಡೋಣವಾ?
Hi guys, welcome back to my YouTube channel, Madhugowda YouTube channel. So ಇವತ್ತು ನಾನು ನನ್ನ ಫ್ರೆಂಡ್ಸ್ ಜೊತೆ ಆಚೆ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ, ನಾನು, ಬಿಂದು, ಭೂಮಿ, ಚೇತು ಎಲ್ಲರೂ ಎಲ್ಲಾದರೂ ಹೋಗೋಣ ಅಂತ ಅಂದ್ಬಿಟ್ಟು. ಫೈನಲಿ ನಾವು ಒಂದು ಜಾಗಕ್ಕೆ ಹೋಗ್ತಿದ್ದೀವಿ. ಎಲ್ಲಿ ಅಂತ ಅಂದರೆ ಹಂಪಿಗೆ ಹೋಗ್ತಾಯಿದ್ದೀವಿ. ಬೇರೆ ಕಡೆ ಎಲ್ಲ ಪ್ಲ್ಯಾನ್ ಮಾಡಿ ಕೊನೆಗೆ ಹಂಪಿ ಫಿಕ್ಸ್ ಆಯಿತು. ಸೊ ಹಾಗಾಗಿ ಇವಾಗ ಹೊರಟಿದ್ದೀವಿ. ಅವರೆಲ್ಲ ಬೆಂಗಳೂರಲ್ಲಿದ್ದಾರೆ ಆಲ್ರೆಡಿ. ಸೊ ನಾನು ಮೈಸೂರಿಂದ ಹೋಗ್ತಾಯಿದ್ದೀನಿ ಇವಾಗ. ಆ್ಯಕ್ಚುಲಿ ಬೆಳಗ್ಗೆ 6 ಗಂಟೆಗೆ ಹೊರಡಬೇಕು ಬೆಂಗಳೂರಿಂದ ಅಂತ ಪ್ಲ್ಯಾನ್ ಇದ್ದಿದ್ದು. ಆ್ಯಕ್ಚುಲಿ 5 ಗಂಟೆ, ನೋಡೋಣ ಎಷ್ಟು ಗಂಟೆ ಆಗಿದೆ ಅಂತ. ಇವಾಗ 3:45 ಆಗಿದೆ. ಸೊ ನಾನು 5, 5:30 ಅಷ್ಟರಲ್ಲಿ ಬೆಂಗಳೂರು ತಲುಪಬೇಕು. ಇವಾಗ ನನ್ನ ಡ್ರಾಪ್ ಮಾಡೋಕ್ಕೆ ನಿಖಿಲ್ ಅವ್ರು ಬರ್ತಾಯಿದ್ದಾರೆ. ನನಗಂತೂ 2 ಅವರ್ ನಿದ್ದೆ ಆಗಿರೋದು, 2 ಅವರು ಆಗಿಲ್ಲ ಅಂದ್ಕೊತೀನಿ. ಮಲಗಿದ್ದೆ 1:30. ನಾವಿಬ್ಬರು, ನಾನು ನಿಕ್ಕಿ ಇಬ್ಬರು ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ವಿ. ಸೊ ನಾನು ನಮ್ಮ ತಾರ್ ರಾಕ್ಸನ್ನು ತೊಗೊಂಡು ಹೋಗ್ತಾಯಿದ್ದೀವಿ. ಹಾಗಾಗಿ ಅಲ್ಲೇನಾದರೂ ಎಮರ್ಜೆನ್ಸಿ ಕುಕ್ ಏನಾದರೂ ಮಾಡ್ಕೋಬೇಕು ಅಂತಂದರೆ ಎಲ್ಲ ಬೇಕಾಗಿರೋಂಥ ಪದಾರ್ಥ ಎತ್ಕೊತಾ ಇದ್ದೀನಿ. ಚೇರ್ಸ್ ಎಲ್ಲ ಬೇಡ ಆ್ಯಕ್ಚುಲಿ, because ನಮ್ಮದೇ ಒಂದಷ್ಟು ಲಗೇಜ್ ಇದೆ. ಸೊ ಎಲ್ರದ್ದು ಲಗೇಜ್ ಇಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಎಮರ್ಜೆನ್ಸಿಗೆ ಅಂತ ತೊಗೊಂಡೋಗ್ತಾ ಇರೋದಷ್ಟೇ. ಸೊ let's see ಹೇಗಿರುತ್ತೆ ಈ ಒಂದು ಟ್ರಿಪ್ ಅಂತ. ಹೋಪ್ಫುಲಿ ಚೆನ್ನಾಗಿರುತ್ತೆ. ಆ್ಯಂಡ್ ಯಾ, ಸ್ಟೇ ಟ್ಯೂನ್ಡ್, ನೋಡ್ತಾ ಇರಿ ವ್ಲಾಗ್ನ. Welcome back to my YouTube channel guys.
Petrol ಹಾಕಿಸ್ತಾ ಇದ್ದೀವಿ ನಾವೀಗ, ಫುಲ್ ಟ್ಯಾಂಕ್. ಬ್ಯಾಂಗ್ಳೂರಿಗೆ ಬಂದು ನಾವು ತಲುಪಿದ್ದೀವಿ. ಹಲೋ, ಹೇಗನ್ನಿಸ್ತಾ ಇದೆ?
ಹಲೋ. ಏನು ಅನಿಸ್ತದೆ ಅಂದರೆ?
ನನ್ನ ಬಿಟ್ಟು 2-3 ದಿನ ಇರಬೇಕು. Very happy.
ಹೇಳಿ, ಮಿಸ್ ಮಾಡ್ಕೋತೀರಾ?
ಹ್ಮ್.
ಹಾಂ, ಕರೆಕ್ಟಾಗಿ ಮಾತಾಡಬೇಕಿಲ್ಲ ವಿಡಿಯೋದಲ್ಲಿ.
ಹ್ಮ್, ಹೌದು, ಮಿಸ್ ಮಾಡ್ಕೊಂಬ.
ಹೌದಾ? ಓಕೆ, ಇವಾಗ ಬೆಂಗಳೂರಿಗೆ ಬಂದು ತಲುಪಿದ್ದೇವೆ. ನಮ್ಮ ಹುಡುಗಿರೆಲ್ಲ ಬರ್ತಾ ಇದ್ದೀವಿ, ಇನ್ 10 ಮಿನಿಟ್ಸ್ ಅಂತ ಹೇಳಿದ್ರು. ನಮ್ಮ ಕನೆಕ್ಟಿಂಗ್ ಪಾಯಿಂಟ್ ಯಾವುದಾಗಿತ್ತು ಅಂದರೆ ಗೋಕುಲನ್ ಆರ್ಕೇಡ್, RR Nagar arch ಆಗಿತ್ತು. ಸೊ ಅವರಲ್ಲಿ ಬರ್ತಾ ಇದ್ದಾರೆ. ನಾವೀಗ ಮೇ ಬಿ ಕೆಂಗೇರಿ ಹತ್ರ ಇದ್ದೀವಿ. ಕೆಂಗೇರಿಯಿಂದ ಅಲ್ಲಿಗೆ ಕನೆಕ್ಟ್ ಆಗಬೇಕು. ಸೊ ಇವಾಗ ಇಲ್ಲಿ ನಮಗೆ ಬೆಡ್ ಅರೇಂಜ್ ಆಗ್ತಾ ಇದೆ, ಆರಾಮಾಗಿ ಮಲ್ಕೊಂಡು ಹೋಗೋಣ ಅಂತ. ನಿಖಿಲ್ ಅವರೇ, ಬೆಡ್ ರೆಡಿ ಮಾಡ್ಕೊಡಿ ಬೇಗ. Hi girls, ಯಾರ್ಯಾರ್ದು ಎಷ್ಟೆಷ್ಟು ಅವರ್ ನಿದ್ದೆ ಆಗಿದೆ ಹೇಳಿ?
hello.
ಯಾರ್ಯಾರ್ದು ಎಷ್ಟೆಷ್ಟು ಅವರ್ ನಿದ್ದೆ ಆಗಿದೆ?
ನಮ್ದು 1 ಅವರ್ ನಿದ್ದೆ.
ನಿಮ್ದು?
ಸೇಮ್ 1 ಅವರ್.
ಹಾಯ್ ಚೇತು,
ಆ 1 ಅವರ್ ಅಲ್ಲೂ ನಿದ್ದೆ ಮಾಡಕ್ ಬಿಟ್ಟಿಲ್ಲ ಇವರಿಬ್ರು.
ಏನ್ ಮಾಡ್ತಾ ಇದ್ರಿ?
ಆಕ್ಚುಲಿ 10 ಗಂಟೆಗೆ ಮಲ್ಕೋಬೇಕಾಗಿದ್ದವ್ರು ಇವಳಿಂದ ನಾವು ಲೇಟಾಗಿ ಮಲ್ಕೊಂಡು.
ನಾವಿಬ್ರು ಸೇರ್ಕೊಂಡು ಇವಳ್ ಅಲ್ಲ, ನಾವು ಮಲ್ಕೊಂಡಿದ್ದವ್ರನ್ನ ಎಬ್ಸಿದ್ ಇವಳ್ ಕಣೆ. ಆಮೇಲಿಂದ ನಾವ್ ಎಬ್ಸಿದ್ವಿ, ಸಿಂಪಲ್.
ಒಟ್ನಲ್ಲಿ ಸ್ವಲ್ಪ ಜಾಸ್ತಿ ನಿದ್ದೆ ಮಾಡೋದು ಭೂಮಿನಾ?
ಅಂತ ಹೇಳೋದು ನಾವ್ ಒಂದ್ ಸ್ವಲ್ಪ ನಾವು ಸ್ವಲ್ಪ
ಚೂರು ನಿದ್ದೆ ಮಾಡ್ಲ, ಇವರಿಬ್ರೇ ನಿದ್ದೆ ಮಾಡಿರೋದು. ಸ್ನಾನಕ್ ಹೋಗಿದ್ದೆ ಫಸ್ಟ್ ನಾನು.
ಒಂದ್ 5-10 ನಿಮಿಷ ಕಣೆ.
ಹಾಯ್ ಬಿಂದು, ಸ್ವಲ್ಪ ಸ್ಪೆಷಲ್ ಆಗಿ ವಿಚಾರಿಸ್ಕೊಳ್ಳೋಣ ಬಿಂದು ಅವ್ರನ್ನ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಬ್ಲಾಗಲ್ಲಿ ಬರ್ತಾ ಇದ್ದಾರೆ. After very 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 long.
ನಾನೇ ಹೇಳ, ಎಂಗೇಜ್ಮೆಂಟಿಗೆ ಬಂದಿಲ್ಲ, ಮದ್ವೆಗ್ ಬಂದಿಲ್ಲ, ಡೈರೆಕ್ಟ್ ಆಗಿ ಬಂದಿಲ್ಲ ಇಲ್ಲಿಗೆ.
ಹಾಂ, ಹೇಳೆ ಹೇಳೆ. ಮದ್ವೆಗೆ ಬಂದಿಲ್ಲ, ಮನೆಗೆ ಬಂದಿಲ್ಲ, ಮೈಸೂರಿಗೆ ಬಂದಿಲ್ಲ, ಯಾವುದಕ್ಕೂ ಬಂದಿಲ್ಲ.
ಮನೆ ಕರ್ದು ಕರ್ದು ಕೇಳಿ ಬಂದಿಲ್ಲ.
ಚೂರು ಕಾರಣಾಂತರಗಳಿಂದ ಸ್ವಲ್ಪ ತಡವಾಗಿ.
ಎಲ್ಲ ನನ್ನ ಕೇಳಿದ್ರಲ್ಲ, ಯಾಕೆ ನಿಮ್ಮ ಫ್ರೆಂಡ್ ಬಿಂದು ಅವ್ರು ಬಂದಿಲ್ಲ? ಹೇಳಮ್ಮ, ನೀನೇ ಹೇಳಮ್ಮ.
ಏನ್ ಹೇಳಿ ನಾನು?
ಬರೋಕ್ಕಾಗಿರಲ್ಲ ಆ ಟೈಮಲ್ಲಿ, ಏನು ಮಾಡೋಕ್ಕಾಗಲ್ಲ, ಅಷ್ಟೇ ಅಷ್ಟೇ.
ಅಷ್ಟೇ ಗೈಸ್.
ಇನ್ನು ಮತ್ತೆ ಅದನ್ನು ಏನು ಕೇಳಕ್ಕೆ ಹೋಗ್ಬಿಡಿ.
ನಿಂದಿಯ
ಈ ಬ್ಲಾಗಲ್ಲೂ ಕೇಳಿರ್ತೀರ ಗೊತ್ತು, ಅದಕ್ಕೆ ಹೇಳ್ಬಿಡ್ತಾ ಇದ್ದೀವಿ. ಹೇಗಿದ್ಯಾ?
ಸೂಪರ್. ನೀನು
ನಾನು ಸೂಪರ್.
ಏನ್ ಸಮಾಚಾರ?
ಆಫ್ಟರ್ ಲಾಂಗ್ ಟೈಮ್ ಕಣೆ ಮೀಟ್ ಆಗ್ತಿರೋದು ಅಲ್ವೇನೆ? ಎಷ್ಟು ತುಂಬ ವರ್ಷ ಆಗಿತ್ತು.
ತುಂಬಾ ವರ್ಷ ಆಯ್ತು.
ನಾನು ಭೂಮಿಯೆಲ್ಲ ರೀಸೆಂಟಾಗಿ ಮೀಟ್ ಆಗಿದ್ವಿ, ಇಬ್ರು ಮೀಟೇ ಆಗಿಲ್ಲ.
ಅವಾಗ ಲಾಸ್ಟ್ ಮೀಟ್ ಮಾಡಿದ್ದು ನೆನಪೇ ಆಗ್ತಿಲ್ಲ.
ನಾನು ನಿಮ್ಮ ಮನೆಗೆ ಬಂದಿದ್ದಿದ್ದು.
ಏ ಇಲ್ಲ,
ಇವರಿಬ್ರು ನೋಡಿ ಹೆಂಗ್ ಪಿಸ ಪಿಸ ಅಂತ. ಯಪ್ಪ, ಏನ್ರಿ ಏನ್ರಿ ಹೇಳ್ರೆ.
ಬಿಂದು ಫುಲ್ ಪ್ಯಾನಿಕ್ ಆಗ್ತಿದೆ.
ಓ, ಅದೇ ನಾನು ಅಬ್ಸರ್ವ್ ಮಾಡ್ತಿದ್ದೀನಿ, ಯಾಕೆ ಅವಳು ಅಷ್ಟು ಕಾನ್ಫಿಡೆಂಟ್ ಆಗಿ ಮಾತಾಡ್ತಾ ಇಲ್ಲ ಬ್ಲಾಗಲ್ಲಿ? ಯಾಕೆ ಅಭ್ಯಾಸ ಹೋಗ್ಬಿಟ್ಟಿದ್ಯಾ?
ಚೂರಂಗೆ.
ನಾವೀಗ
ಕಲ್ಲಿನ ಕೋಟೆ,
ಅದಕ್ಕೇನೆ
ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬಗ್ಗದ ಕೋಟೆ.
ಕಲ್ಲಿನ ಕೋಟೆ, ಆಮೇಲೆ ಅಷ್ಟೇ ಬರೋದು. ದಿನ ಕೋಟೆ ಹೆಂಗ್ ಬೈತಾರೆ ಹೇಳಿ ನಿಮ್ಮಿಬ್ರು.
ಹೇಳಿಲ್ಲ ಅಂದ್ರೆ ಸುಮ್ಮನೆ ಆಯ್ತಾ?
ಅದೇ ತಪ್ಪು ತಪ್ಪು ಹೇಳ್ಬಾರ್ದು.
ಹೇಳಕ್ ಹೋಗ್ಬೇಡಿ.
ನಾವ್ ಹೇಳಿದ ಆಕ್ಚುಲಿ ಕರೆಕ್ಟು.
ಒಂದು ವರ್ಡ್ ಮಿಸ್ ಆಯ್ತು ಅಷ್ಟೇ.
ಅಷ್ಟೇ.
ಓಕೆ, ಇವಾಗ ನಾವು ಚಿತ್ರದುರ್ಗದಲ್ಲಿದ್ದೇವೆ, ಕಲ್ಲಿನ ಕೋಟೆ ನೋಡಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಇದಕ್ಕೆ ಗೈಸ್ ನಾನು ಹೆಂಗೋ ಇದ್ದೀನಿ ಹುಚ್ಚಿ ಥರ. ಸೊ ಇದಕ್ಕೆ ನಾನು 10th ಟ್ರಿಪ್ಪಲ್ಲಿ ಬಂದಿದ್ದೆ. ನಾನು ನಮ್ಮ ಸ್ಕೂಲಿಂದ ಕರ್ಕೊಂಡ್ಬಂದಿದ್ರು ಗೊತ್ತಾ?
ನಾನು ಲಾಸ್ಟ್ ಇಯರ್ ಬಂದಿದ್ದೆ.
ಹೌದಾ? ಹತ್ಬೋದಾ? ಏನಂತ್ಯಾ?
ಮೀಡಿಯಂ.
ಹತ್ತಕ್ಕಾಗುತ್ತಾ ಬಿಂದು ಕೈಲಿ?
ನಾನು ಯಾವಾಗ ಬಂದಿದ್ದೆ ಗೊತ್ತಾ? ಆಕ್ಚುಲಿ ಇಲ್ಲಿ ಒಬ್ರು ಇದನ್ನ ಹತ್ತುತ್ತಾರೆ ಗೊತ್ತಾ, ಜ್ಯೋತಿರಾಜ್ ಕೋತಿರಾಜ ಅಂತ.
ಆ ಕೋತಿ ರಾಜ.
ಅವ್ರು ಹತ್ಬೇಕಾದ್ರೆ ಬಂದವ್ರು ಈಗಲೂ ಹತ್ತುತ್ತಾರ ಅದು ಗೊತ್ತಿಲ್ಲ.
ಹತ್ತುತ್ತಾರೆ, ಬಟ್ ಇವಾಗಿಲ್ಲ.
ಅವಾಗ ಬಂದಿದ್ದು ತುಂಬಾ ವರ್ಷಗಳಿಂದ ನಾನು ಸ್ಕೂಲ್ ಟ್ರಿಪ್.
ನಾವು ಹತ್ತುತ್ತೀವ ಫುಲ್ಲು ಗೈಸ್?
ಇಲ್ಲ ಇಲ್ಲ,
ಇಲ್ವಾ?
ಖಂಡಿತ ಹತ್ತಲ್ಲ.
ಟಿಕೆಟ್ ತಗೊಂಡು ನೋಡೋಣ ಬಿಸಿಲು ಹೆಂಗಿದೆ ಅಂತ.
ಅಷ್ಟೇ.
ಬಿಸಿಲು ಮೇಲೆ ಡಿಪೆಂಡು.
ಎಸ್.
ಮೇಡಮ್, 3-4 ದಿನ ಬೇಕಾಗತ್ತೆ. 2500 ಎಕರೆ ಐತಿದು.
ಹ್ಞೂ ಹ್ಞೂ
3-4 ದಿನ ಬೇಕಾಗತ್ತೆ ಕೋಟೆ ಒಳಗಡೆ ಎಲ್ಲದೂ ನೋಡ್ಬೇಕಂದ್ರೆ. ಆದ್ರೂ ಅದರಲ್ಲಿ ಕೆಳಗಡೆ ಇರುವಂತ ಪ್ಲೇಸಸ್ ನೋಡೋಕೆ 2.5-3 ಗಂಟೆ ಅಂತ ಬೇಕು.
ಟಿಡಿನ್ ಟಿನ್ ಟಿಡಿನ್ ಟಿನ್ ಟಿಡಿನ್ ಮುಸ್ತಫಾ.
ಮುಸ್ತಫಾ
ಇವಾಗ ಬಿಂದು ಅಲ್ಲಿ ಮೇಲೆ ಒಂದು ಟೆಂಪಲ್ ಇದೆ ಅಂತೆ, ಅಲ್ಲಿಗೆ ಗುಡು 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 ಅಂತ ಹತ್ತಿಕೊಂಡು ಓಡಿ ಹೋಗುತ್ತಾಳೆ.
ಮೋಸ ಮಾಡಿಬಿಟ್ರು ಗೈಸ್ ನನಗೆಲ್ಲರೂ ಸೇರಿಕೊಂಡು.
ಏನು ಮೋಸ ಮಾಡಿದ್ವಿ?
ಬಟ್ಟೆಗಳು ಹಾಕಿಸ್ಕೊಂಡು
ಕಾಸ್ಟ್ಯೂಮ್ ಮೋಸ ಮಾಡಿದ್ವಿ. ನಾವು ನೀವು ಆಟಕ್ಕಿಲ್ವೇ ಇಲ್ಲ.
ಅವರಿಬ್ರು ತುಂಬ ಚೆನ್ನಾಗಿದೆ, ಹಿಂಗೆ ಇರಲಿ ಹಿಂಗೆ ಬಾ ಅಂತ ಹೇಳಿ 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 ನೀಗಿದ್ರು.
ಭೂಮಿಕಾ ಮತ್ತು ಚೇತನ ಅವರು. ಹಾಂ, ನೀಗಿದ್ರು. ಆದರೆ ಇವತ್ತು ಅದರಿಂದ ಅಪಾಯ ಆಗ್ತಾರದು ನಿನಗೆ, ಅವ್ರಿಗೇನೂ ಆಗ್ತಾ ಇಲ್ಲ.
ಹ್ಮ್
ಅವ್ರು ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಬಿಂದು
ಬರ್ರ ಬರ್ರ ಬರ್ರ.
ಬರ್ರ ಬರ್ರ ಎಲ್ಲಿಗೆ?
ನಾನು ಇಲ್ಲೇ ಕೂತಿರ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ.
ಏ ಫೋಟೋ ಕಣಲೇ.
ಫೋಟೋ ಕಣೆ ಮಂಗ.
ಹಾಂ ಓಕೆ, ನಾವು ಮೇಲೆ ಹೋಗ್ತಾ ಇಲ್ಲ ಜಸ್ಟ್ because of ಬಿಂದು.
ಹಿಂಗೆ ಹೇಳಿ ಹೇಳಿ ಸಾಯಿಸಿದ್ರ ಬದಲು ಹೋಗ್ ಬಂದ್ರಿ.
ನೀನು ಬರಬೇಕು, ನಿನ್ನನ್ನು ಬಿಟ್ಟು ಹೋಗಲ್ಲ. 4 ಜನ ಒಟ್ಟಿಗೆ ಬಂದಿರೋದು, ಎಲ್ಲೇ ಹೋದ್ರು ಒಟ್ಟಿಗೆ ಹೋಗ್ಬೇಕು.
ಇನ್ನೊಂಚೂರು ಹಿಂದೆ, ಇನ್ನೊಂಚೂರು.
ಜೀವನದಲ್ಲೇ ಮೊದಲನೇ ಬಾರಿಗೆ ಬೇಗ ತಿಂದಿರೋದು, ಸರಿ ಬೇಗ ಕೊಟ್ಟಿರೋದು ಹೋಟೆಲ್ಲು. ಊಟನಾ ಎಷ್ಟು ಬೇಗ ಕೊಟ್ಟರು? ಆರ್ಡರ್ ಮಾಡು, ಒಂದೇ ಒಂದೇ ನಿಮಿಷ ಕೊಟ್ಟಿರೋದು ಅಂತ ಹೇಳ್ತಾ ಇರೋದು ಅಷ್ಟೇ.
1 ಅವರ್ ಅಷ್ಟೇ. ಒನ್ ಅಷ್ಟೇ ಹೇಳೋದು, ಮಿನಿಟ್ಸ್ ಸೆಕೆಂಡ್ಸ್ ಅವರು ನೀವೇ ಲೆಕ್ಕ.
ನೀವೇ ಲೆಕ್ಕ ಹಾಕೊಳ್ಳಿ. ಈಗ ನಾವು ಮಧ್ಯಾಹ್ನದ ಊಟ ಮುಗಿಸಿಕೊಂಡು ಇಲ್ಲೇ ಸ್ಟೇ ಆಗಿದ್ದೀವಿ ನಾವು, ರೋಹಿತ್ ಹೋಮ್ ಸ್ಟೇ. ಅಲ್ಲಿ ನೋಡಿ ನಮ್ಮ ಥಾರ್ ರಾಕ್ಸ್ ನಿಂತಿದೆ. ಸೊ ಅಲ್ಲೇ ಮೇಲ್ಗಡೆ ಫ್ಲೋರಲ್ಲಿ ಫ್ರೆಶ್ ಅಪ್ ಆಗಿ ಇವಾಗ ನಾವು ನಮ್ಮ ಗೈಡ್ ಇಲ್ಲಿದ್ದಾರೆ. ಗೈಡ್ ಎಲ್ಲಿ ಹೋಗ್ತಾ ಇದ್ದೀವಿ ಈಗ ನೆಕ್ಸ್ಟ್?
ವಿರೂಪಾಕ್ಷ ಟೆಂಪಲ್.
ವಿರೂಪಾಕ್ಷ ಟೆಂಪಲಾ?
ಇವಾಗ ಫ್ರೆಶ್ ಅಪ್ ಆಗ್ಬೇಕು.
ಓಕೆ, ನಾವೆಲ್ಲ ಟೀಮಲ್ಲೆಲ್ಲ ಸೇರಿಕೊಂಡು ಪ್ಲ್ಯಾನ್ ಮಾಡಿ ಯಾವ್ಯಾವ ದಿನ ಎಲ್ಲೆಲ್ಲಿಗೆ ಹೋಗ್ಬೇಕು ಅಂತ.
ಕೊನೆಗಾಗಿದ್ದು ಅದೊಂದೇ.
ನಮ್ಮನ್ನು ಎಲ್ಲ ಪ್ಲೇಸ್ಗೆ ಕರ್ಕೊಂಡು ಹೋಗೋರು ಇವರು. ನೀವೆಲ್ಲಿ ಹೇಳ್ತೀರಾ ಅಲ್ಲಿ ಕರ್ಕೊಂಡು ಹೋಗೋದು ಜವಾಬ್ದಾರಿ ಅಷ್ಟೇ. ಇವರು ಇದು ಬ್ಯೂಟಿ ಕ್ವೀನ್ ಇವರು. ಯಾರ್ಯಾರ್ದು ಯಾವ್ಯಾವ ರೋಲ್ ಅಂತ ಹೇಳ್ಬಿಡ್ತೀನಿ. ನಾನು ಮತ್ತು ಭೂಮಿಕಾ ಸ್ವಲ್ಪ ಗೈಡು.
ಇವರು ನಮ್ಮ ಟ್ರಾವೆಲ್ ಏಜೆಂಟು, ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡೋಗಿ ಕರ್ಕೊಂಬರೋದು, ಡ್ರೈವ್ ಮಾಡೋದು ಅದೆಲ್ಲ. ಇವ್ರದ್ದು ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ.
ಅವ್ರದ್ದು ಯಾವ ಥರ ಅಂದ್ರೆ ಏನ್ ಹೇಳ್ಬೇಕು ಅಂತಾನೆ ವರ್ಡೇ ಗೊತ್ತಾಗ್ತಾ ಇಲ್ಲ.
ಆ ಥರ multi talented, multi tasker.
multi Talent, multi task ಥರ. ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಆದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ.
ಗ್ಯಾಪಲ್ಲಿ ನಿದ್ದೆ ಮಾಡ್ತಾರೆ, ಗ್ಯಾಪಲ್ಲಿ ಫ್ಯಾಷನ್ನು.
ಗ್ಯಾಪಲ್ಲಿ ನಿದ್ದೆ ಮಾಡ್ತಾರೆ. ಬರ್ರಿ ಬರ್ರಿ ಬರ್ರಿ, ಟೈಮ್ ಆಯ್ತು.
ಹಾಂ, ಈ ಗೈಡ್ ಹೇಳ್ತಿದ್ದಾರೆ, ಎದಳ್ರು ಬೇಗ. ಒಂದು ಸ್ಕರ್ಟ್ ಬೇಕಿತ್ತು, ಅದನ್ನು ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಹಾಂ, ಇಲ್ಲ ಇಲ್ಲ, ಇದೇ ಇರಲಿ.
ಸ್ಕರ್ಟ್ ಬೇಡ, ಇದು ಫಿಟ್ ಆಗುತ್ತೆ ನಿನಗೆ.
ಹಾಂ,
ಸುಮ್ಮನೆ ಎಲ್ಲ ಅಡ್ಜಸ್ಟ್ಮೆಂಟ್ ಆಗುತ್ತೆ ಕರೆಕ್ಟಾಗಿ.
ಓಕೆ, ಅದನ್ನು ಟ್ರಯಲ್ ಮಾಡಿ ತೋರಿಸ್ತಾ ಇರೋದು ನಮ್ಮ ಗೈಡು. ಹಾಂ,
ಬ್ಲ್ಯಾಕಿಗೂ ಆಗುತ್ತೆ, ವೈಟಿಗೂ ಆಗುತ್ತೆ.
ಯಾ ಡನ್. ಇದೇ ಓಕೆನಾ?
ಇದೆ.
ಚಲೋ. ಎಷ್ಟು ಹೇಳ್ರಿ ಹೇಳ್ರಿ ಹೇಳ್ತಿವಾಗ ನಾವು the famous stone ರಥ ನೋಡಿದ್ದೀರಾ ನೀವು 50 ರುಪೀಸಲ್ಲಿ ನೋಟಲ್ಲಿ ಇರುತ್ತಲ್ಲ, ಅದು ವಿಜಯ ವಿಠಲ ಟೆಂಪಲ್ ಅಂತ ಅದ್ರ ಹೆಸರು.
ಆಗ್ತಾ ಇದೆ.
ಬಟ್ ಗೂಗಲ್ ಮ್ಯಾಪಲ್ಲಿ ನಿಮಗೆ ಸಿಗಲ್ಲ, ಹಂಪಿಲಿ ಬಂದು ಚೆಕ್ ಮಾಡಿದ್ರೆ ನೀವು. ಸೊ ಇವಾಗ ಅಲ್ಲಿ ಒಂದು ಪ್ಲೇಸ್ ಇದೆ, ಅಲ್ಲಿ ಪಾರ್ಕಿಂಗ್ ಮಾಡಿ 1 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಇಲ್ಲಿ ಹಾಂ ಎಲೆಕ್ಟ್ರಿಕ್ ಗಾಡಿಗಳಿದ್ದಾವೆ, ಬಟ್ ಇವತ್ತು ಸ್ಕೂಲ್ ಮಕ್ಕಳು ತುಂಬ ಜನ ಇದ್ದಾರೆ ಆ್ಯಂಡ್ ತುಂಬ ಕ್ಯೂ ಇದೆ.
6 ಗಂಟೆ ಕ್ಲೋಸು.
ಆ ಎಲೆಕ್ಟ್ರಿಕ್ ಗಾಡಿಗೂ ಟಿಕೆಟ್ ತೊಗೊಂಡು ಬರಬೇಕು. ಅಷ್ಟರಲ್ಲಿ ನಾವೇ ನಡ್ಕೊಂಡು ಹೋಗ್ಬಿಡ್ಬೋದು, 1 ಕಿಲೋಮೀಟ್ರ್ ಅಲ್ವಾ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಬಂತು, ಇಲ್ಲಿ ನೋಡಿ ಕಾಣ್ತಾ ಇದೆ ಅಲ್ಲಿ ಟೆಂಪಲ್
ಯಾ, the famous ಏನದು ಸ್ಟೋನ್ ರಥ, ವಿಜಯ ವಿಠಲ ಟೆಂಪಲ್ ಅಂತ ಹಾಕೊಂಡ್ರೆ, ಬಟ್ ನಿಮಗೆ ಲೊಕೇಶನ್ ಸಿಗಲ್ಲ.
ರಥ.
ಇಲ್ಲಿ ನೀವು
ಕೇಳ್ಕೊಂಡು ಕೇಳ್ಕೊಂಡು ಗೈಡ್ ಗೊತ್ತಾಗುತ್ತೆ.
ಕೇಳ್ಕೊಂಡು ಕೇಳ್ಕೊಂಡು ಜನರುಗಳನ್ನ ಬರಬೇಕು. ಸೊ I think ಇವತ್ತು ನಾವು ಇದೊಂದನ್ನೇ ಕವರ್ ಮಾಡೋಕ್ಕಾಗಲ್ಲ ಭೂಮಿ.
ವಿರೂಪಾಕ್ಷಕ್ಕೆ ಹೋಗೋಣ, ಪರವಾಗಿಲ್ಲ, ಆಗುತ್ತೆ.
ತಗೋಣ, ಆಗುತ್ತಾ? ಆಗುತ್ತೆ, ಬಟ್ ಕತ್ಲೆ ಆಗ್ಬಿಡುತ್ತಾ ಏನೋ.
ಕತ್ಲೆ ಆಗುತ್ತೆ, ಬಟ್ ದರ್ಶನ ಆಗುತ್ತಲ್ಲ ಬಿಡು.
ಬಾ ಚೇತು, ಪಾಪ ಚೇತು ಕೊಡು. Thank you.
ದರ್ಶನ ದರ್ಶನ ಆಗುತ್ತೆ.
ಹಾಂ,
ಆಗತ್ತೆ.
ನಾನು ಹೇಳ್ತಿದ್ನಲ್ಲ ನೋಡಿ, ಇದೇನೆ ಇಲ್ಲೇ ಬರ್ದಿದ್ದಾರೆ ನೋಡಿ 50 ರುಪೀಸ್. ನಾನು ಅದಕ್ಕೆ ಅಂತಲೇ ನಾನು ಮೈಸೂರಿಂದ ತೊಗೊಂಬಂದಿದ್ದೆ ಈ ನೋಟ್ನ. ಇದು ಹಂಪಿ ಅಂತ ಇಲ್ಲಿ ಮೇಲ್ಗಡೆ ಬರ್ತಿದ್ದಾರೆ ನೋಡಿ, 50 ರುಪೀಸು. ಸೊ ಇದು 16th ಸೆಂಚುರಿಯಲ್ಲಿ ಕಟ್ಟಿದಂಥ ರಥ, ಸ್ಟೋನ್ ರಥ. ಕೃಷ್ಣ ದೇವರಾಯ ಅವರು ಕಟ್ಟಿದ್ದು ಅನ್ಸುತ್ತೆ ವಿಜಯನಗರ ಎಂಪೈರಲ್ಲಿ. ಸೊ ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಂದರೆ ನಿಜವಾಗ್ಲೂ ಇದ್ರಲ್ಲಿ ನೋಡ್ತಾ ಇದ್ರೆ ಸೇಮ್ ಅದೇ ಥರ ಅನಿಸ್ತಾ ಇದೆ. ಮತ್ತು ಫುಲ್ ಹಂಪಿ ನಾನು ಫಸ್ಟ್ ಟೈಮ್ ಬಂದಿರೋದು. ಫುಲ್ ಹಂಪಿಲಿ ಎಲ್ಲೇ ಓಡಾಡ್ತಿದ್ರು ಆ ಕೆತ್ತನೆ ಆಗಿರೋವಂಥ ಕಲ್ಲುಗಳಾಗಿರ್ಬೋದು, ಅದೇನದು ಇನ್ನೊಂದೇನಂತಾರೆ ಅದಕ್ಕೆ, ಕಂಬಗಳಾಗಿರ್ಬೋದು, ಬಂಡೆಗಳೆಲ್ಲ ಎಷ್ಟು ಸಖತ್ತಾಗಿದೆ ಗೊತ್ತಾ ನಿಜವಾಗ್ಲೂ. ಸಖತ್ತಾಗಿದೆ. ನಾನು ಫಸ್ಟ್ ಟೈಮ್ ಈ ಕಡೆ ನಾರ್ತ್ ಸೈಡ್ ಬಂದಿರೋದು ಸಖತ್ತಾಗಿದೆ ಆ್ಯಂಡ್ ವರ್ತ್ ಅಂತ ಅನಿಸ್ತು ನನಗೆ ಇವತ್ತು ಇಲ್ಲಿ ಬಂದು ನೋಡಿ ತುಂಬಾ ಖುಷಿ ಆಯಿತು. ಆ್ಯಂಡ್ ಇದಕ್ಕೊಂದು ಎಷ್ಟು ವರ್ಷ ಆಗಿರ್ಬೋದು? ಸಾವಿರಾರು ವರ್ಷ ಆಗಿದೆ ಅಲ್ಲ.
ತುಂಬಾ ಹಳೆ.
ತುಂಬ ಹಳೇದು. ನಮ್ಮ ಬಿಂದು ಬೇಬಿನ ತೋರಿಸ್ತೀನಿ ನೋಡಿ. ನಮ್ಮ ಬಿಂದು ಬೇಬಿ ಈ ಥರ ರೆಡಿಯಾಗಿದೆ. ಒಂದು ನಡ್ದಾಡ್ಕೊಂಡು ಬಂದು ಸುಸ್ತಾಗೋಯ್ತು, ಎಲ್ರಿಗೂ ಸುಸ್ತಾಗೋಯ್ತು. ಬಟ್ ಅಲ್ಲಿಂದ ನಡ್ಕೊಂಬಂದಿದ್ಕೂ ವರ್ತ್. ಚೆನ್ನಾಗಿದೆ. ಒಂಥರ ಸ್ಪೇಸೇನೆ ತುಂಬ ಪೀಸ್ಫುಲ್ಲಾಗಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಗೊತ್ತಾ, ಚೆನ್ನಾಗಿದೆ. ನೀವು ನೋಡ್ಕೊಳ್ಳಿ ಬೇಕಾದ್ರೆ ಮನೆಯಲ್ಲೇ ಕೂತ್ಕೊಂಡು. ಎಷ್ಟು ಡೀಟೈಲಿಂಗ್ ಎಲ್ಲ ನೋಡಿ ಗೈಸ್. ಇವಾಗ ಏನು ಅಂದರೆ ಟ್ರೆಂಡಿಂಗ್ ಇದೆ ಈ ಥರ ಹಾಕೊಳ್ಳೋದು. ಸೊ ಇದು ಮ್ಯಾಗ್ನೆಟ್ ಬ್ರೋ, ಇದು ಓಪನ್ ಮಾಡಿ. ಹಾಂ, ನನ್ನ ಕೈಗೆ ಹಾಕ್ತೀರಾ ಹಂಗೆ? ಸೊ ನೋಡಿ, ಹಿಂಗೆ ಹಿಂಗೆ ಹಾಕೊಳ್ಳೋದು. ಬಟ್ ಅದು ರೌಂಡ್ ಶೇಪಲ್ಲಿ ಬರುತ್ತೆ, ಬಟ್ ಇವಾಗ ಹಂಗಿದೆ.
ಆರ್ಮ್ಸ್ ಇದೆ, ಇದು
ಅದು ರೌಂಡ್ ಮಾಡಿ, ಹಂಗೆ ಅಡ್ಜಸ್ಟ್ ಮಾಡ್ಕೋಬೇಕು.
ಹಿಂಗೆ ಹಾಕಿದ್ರೆ ರೌಂಡ್ ಆಗುತ್ತೆ.
ಸೊ ಹುಡುಗರಿಗೆ ಚೆನ್ನಾಗಿ ಕಾಣುತ್ತೆ. ಸೊ ಇವಾಗ ಇದನ್ನು 4 ಜನಕ್ಕೆ ತೊಗೋತಾ ಇದ್ದೀನಿ. ಇಲ್ಲಿ ಮೂರಿದೆ, ಕೈಯಲ್ಲಿ ಒಂದಿದೆ. ಎಷ್ಟು ಜನಕ್ಕೆ ಯಾವ್ದ್ಯಾವುದು ಹೇಳಿ ನೋಡೋಣ. ನೀವು ಕಮೆಂಟ್ ಮಾಡಿ ಯಾರ್ಯಾರು ತೊಗೊಂಡಿರ್ಬೋದು ಅಂತ. ಇದು ಇಷ್ಟ ಆಯಿತು, ನಿಶುಂಗ್ ತೊಗೊಳ್ಳೋಣ ಅಂತ ನೋಡಿದೆ.
ಅವ್ರು ಕೊಡ್ತಿಲ್ಲ ಅಲ್ಲ,
ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಇದು. ಎಷ್ಟು ಹೇಳ್ತಿರ್ಬೋದು ಹೇಳಿ ಇದಕ್ಕೆ? ಹಾಂ,
ಅವ್ರನ್ನೇ ತೋರ್ಸ್ಬಿಡು, ಅವಾಗ ಕಮ್ಮಿ ಮಾಡ್ತಾರೆ ಕಣೆ.
ನಾವೇ ಅನ್ಸುತ್ತೆ ಈ ಕತ್ಲಲ್ಲಿ ಶಾಪಿಂಗ್ ಮಾಡ್ತಾ ಇರೋದು. ಹಾಂ,
ಅವ್ರನ್ನೇ ತೋರ್ಸ್ಬಿಡು, ಕಮ್ಮಿ ಮಾಡ್ತಾರೆ. ನೋಡಿ, ಮಾರ್ಕೆಟಿಂಗ್ ಮಾಡ್ತಾ ಇದೀವಿ ನಿಮ್ ಇದಕ್ಕೆ.
350.
350 ಅಂತೆ ಇದಕ್ಕೆ ನೋಡಿ.
ಅಯ್ಯೋ, ವಿಡಿಯೋ ಆನ್ ಮಾಡಿದ ತಕ್ಷಣ ಜಾಸ್ತಿ ಉಂಟವ್ರೆ.
ಅಲ್ಲ, ನೀವು ಅವಾಗ ಹೇಳಿದಲ್ಲ ಮೇಡಮ್, ಕಡಿಮೆ ಮಾಡ್ತಾರೆ ಅಂತ, ನಾ ಜಾಸ್ತಿ ಹೇಳಿದಲ್ಲ.
280 ಹೇಳಿದ್ ನೀವು ಫಸ್ಟು.
150 ಹೇಳಿದ್ರು ಫೈನಲ್ ಆಗಿ, ಇವಾಗ 380 ಅಂತೆ ವಿಡಿಯೋ ಆನ್ ಮಾಡಿದ ತಕ್ಷಣ.
280ಯಿಂದ 150ಗೆ ಹೋಯ್ತು, ಇವಾಗ 300.
ಅದು ಮಾರ್ಕೆಟಿಂಗ್ ಮಾಡ್ತಿಲ್ಲ ಮೇಡಮ್.
ನೀವು ಫ್ರೀಯಾಗಿ ಕೊಡ್ಬೇಕು ಹಂಗಾದ್ರೆ.
ನಾವು ಮಾರ್ಕೆಟಿಂಗ್ ಮಾಡ್ತಿದೀವಿ.
ಕೊಡ್ತೀವಿ ಮೇಡಮ್, ಕೊಡ್ತೀವಿ ಮೇಡಮ್. ನಾ ಫೇಮಸ್ ಆಗ್ಬೇಕಲ್ಲ ಮೊದಲು.
ಸರಿ, ಇವಾಗ ಹೇಳಿ ಇದು ಫೈನಲ್ ಎಷ್ಟು
200.
ಅವ್ವಾ ವಾರೇ ವಾ,
ವರ್ತಿದ್ಯಾ ಗೈಸ್ ಇದಕ್ಕೆ? 200 ಬರ್ತಿರೋ ಪ್ರಾಡಕ್ಟ್ನ ಕೊಟ್ಬಿಟ್ಟು ತೊಗೋಬೋದು, ಎಷ್ಟಾದ್ರು ಕೊಟ್ಬಿಟ್ಟು ತೊಗೋಬೋದು. I don't think so this is worth.
120 ಕೊಡಿ, ಕಾಣ್ತೀವಿ ಇವಾಗ್ಲೇ ಪಟ್ಟ ನಂಗೆ.
ನನಗೆ ಬರಂಗಿಲ್ಲ madam.
Okay, I hope ನಿಮಗೆ ಈ ಒಂದು ಹಂಪಿ ವ್ಲಾಗ್ ಇಷ್ಟ ಆಗಿದೆ ಅಂತ. ನಾನು ನಾರ್ತ್ ಸೈಡ್ ಬಂದೇ ಇರಲಿಲ್ಲ ಆ್ಯಸ್ I told. So ನನಗಂತೂ ಇವತ್ತಿನ ದಿನ ತುಂಬಾ ಇಷ್ಟ ಆಯಿತು. ನನ್ನ ಫ್ರೆಂಡ್ಸ್ ಜೊತೆ ಫಾರ್ the first time ನಾನು ಗರ್ಲ್ಸ್ ಜೊತೆ ಟ್ರಿಪ್ ಅಂತ ಬಂದಿದ್ದು, ಅಂದರೆ ಭೂಮಿಕಾ, ಬಿಂದು ಅವ್ರ ಜೊತೆ ಎಲ್ಲ. ಸೊ ಲಾಂಗ್ ಎಲ್ಲೂ ಹೋಗೇ ಇರಲಿಲ್ಲ ನಾವು. ಸೊ ಪ್ಲ್ಯಾನ್ ಮಾಡಿ ಬಂದ್ವಿ. ಒಂಥರ ಫಸ್ಟ್ ಡೇನೇ ತುಂಬ ಚೆನ್ನಾಗಿತ್ತು. ಸೊ ನಾಳೆಗೆಲ್ಲ ಪ್ಲ್ಯಾನ್ ಮಾಡಬೇಕು ಆ್ಯಂಡ್ ಮಲ್ಕೋಬೇಕು ಬೇಗ, ಇವಾಗೆಲ್ಲ ಫ್ರೆಶ್ ಅಪ್ ಆಗಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ subscribe to Madan Madhugowda YouTube channel ಹಾಗೂ ನಿಖಿಲ್ ನಿಶಾ ವ್ಲಾಗ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.